ಭಾಗ್ಯಮ್ಮ, ಸಾರು ಚೆನ್ನಾಗಿತ್ತೀನಿ ಕರ್ಮೀನುಳಿ? ಹ್ಞೂ ಕಣೆ, ಚೆನ್ನಾಗಿತ್ತಮ್ಮ. ನಾನು ಅದಕ್ಕೆ ಒಂದು ಮುದ್ದೆ ಉಂಡು ಸುಮ್ಮನಾದೆ, ಅನ್ನ ಉಂಬಕ್ಕಾಗ್ಲಿಲ್ಲ, ಅದಕ್ಕೆ ಮುದ್ದೆ ಉಂಡು ಕರ್ಮೀನು ಕಡಲೆಕಾಳು ಹಾಕಿದ್ದಲ್ಲ ತಿಂದ್ಬಿಟ್ಟೆ. ಹಾ ಹೌದಾ, ಕರ್ಮೀನ್ ಮಾರರು ಇಲ್ಲೇ ಬಂದಿದ್ರು. ಹ್ಮ್ ನಾನು ಅದಕ್ಕೇನೆ ಒಂದ್ ಕಾಲ್ ಕೆಜಿ ತಾಂಡಿದ್ದೆ, ಇವತ್ತು ಕರ್ಮೀನ್ ಸಾರು ಮಾಡಿದೆ. ಹಾ ನನ್ನ ಮಗ ಬೇರೆ ಯಾಕೋ ಗೊರ್ಗೊರ್ರಂಬನು ಗಂಟ್ಲು ಕಟ್ಕೊಂಡಂಗಾಗಿತ್ತು, ಅದಕ್ಕೇನೆ ಕರ್ಮೀನ್ ಹುಳಿ ಒಂದಿಟ ಉಣ್ಸಿರೆ ಗೊರ್ಗೊರ್ರಂಬದು ನಿಲ್ಲುತ್ತೆ ಅಂತ ಗುಂಡ ಜಂಗು ಅಂತ ಅದಕ್ಕೆ ತಕೊಂಡಿದ್ದೆ, ಮಾಡಿದೆ ಇವತ್ತು. ಹಾ ಹೌದೇನು, ನನಗೆ ಗೊತ್ತಾಗ್ಲಿಲ್ಲಮ್ಮ, ಯಾವಾಗ ಬಂದಿದ್ರಿ ಗೊತ್ತಿದ್ರೆ ನಾನು ಒಂದ ಕಾಲ್ ಕೆಜಿ ತಾಂತಿದ್ದೆ. ಹಾ ಏ ನೀನಿರ್ಲಿಲ್ಲ, ಹಂಗು ನಾನು ಗುಂಡಜ್ಜಿನ ಭಾಗ್ಯಮ್ಮಿದ್ರೆ ಕರಿಗುಂಡಜ್ಜಿ ಅವಳು ತಾಂತಾಳೇನೋ ಅಂದೆ, ಅವಳು ಇಲ್ಲ ಅಲ್ಲಿ ಎಲ್ಗೋ ಹೋಗ್ಯವಳೆ ಅಂತ ಅಂದ್ಲು. ಹಾ ಎಲ್ಗೋಗಿದ್ದ ಏನೋ, ನೀರ್ ಪಾರ್ ಹಿಡಿಯಕ್ ಹೋಗಿದ್ದೇನೋ, ಇರ್ಲಿಲ್ಲ ನಿಮ್ಮಂತ ನೀನು. ಹಾ ಅದಕ್ಕೆ ಇಲ್ದಿದ್ರೆ ಹೇಳ್ತಿದ್ದೆ ನಿನ್ಗೂನು. ಹೋಗ್ಲಿ ಬಿಡತ್ತ, ಇನ್ನೊಂದ್ಸಲ ಬಂದಾಗ ತಾಮಕ್ಕಾಗುತ್ತೆ. ಹಾ ಹೆಂಗೋ ನೀನ್ ಮಾಡಿದ್ದಲ್ಲ ಅದ್ನಾದ್ರೂ ಉಣ್ಣಲ್ಲ, ಕಮ್ಮಿ ಸಾರ್ನಾಗ ಉಂಡಂಗ ಆಯ್ತು ಬಿಡು. ಹಾ ಚೆನ್ನಾಗಿತ್ತಮ್ಮ ಸಾರ್ ಮಾತ್ರನ. ಇನ್ನೇನ ಎಲ್ಗೋತು? ಏ ಅಯ್ಯಪ್ಪ ಇಲ್ಲೇ ಎಲ್ಲ ಹೋಗಿರುತ್ತೆ, ಎಲ್ಲನ ಹೋಟ್ಲು ತಕೋ, ಇಲ್ಲ ಅಂದ್ರೆ ಅಲ್ಲಿ ಎಲ್ಲನ ಕುಕ್ಕೊಂಡಿರುತ್ತೆ. ಅತ್ತಗನ ಮಾತಾಡಿ ಹೊಲ್ ತಕೋಗ್ ಬಂದಿತ್ತಲ್ಲ ಉಂಡ್ತಾ ಇವಾಗ ಕರ್ಮಿನಾಗೆ ನಿನ್ ಜೊತೆಗೆ ಹೋಗೈತೆ. ಆಮೇಲೆ ಮಧ್ಯಾಹ್ನದಂಗ ಹೋಗುತ್ತು ಅಲ್ ಕಡಿಕಿ. ಹಾ ಗೌರಿ ಎಲ್ಗೋದ್ಲೆ ತಾಯಿ, ಅವಳಿಗೇನು ಹೊಟ್ಟೆ ಹಸಲ್ವೇನೆ? ಉಂಬಕ್ ಬರ್ಬೇಕಾಗಿತ್ತಲ್ಲ, ಆಲೇನೆ ಹತ್ತು ಗಂಟೆ ಹತ್ತುವರೆ ಆತೇನಮ್ಮ. ಹಂಗೇನೆ ಮಂತಗೆ ಸುಮ್ಮನೆ ಕುಕ್ಕೊಂಡಿರ್ತಾಳಲ್ಲ, ಅವಳಿಗೆ ಹೊಟ್ಟೆ ಹಸಿಲ್ಲ ಕಣೆ, ಏನಾರು ಬದುಕು ಬಾಳು ಮಾಡಿರ್ತಾನೆ ಹೊಟ್ಟೆ ಹಸಿಯೋದು. ಹಾ ಏನು ಮಾಡಲ್ಲ, ಸುಮ್ಮನೆ ಇರ್ತಾಳೆ, ಇನ್ನೇನಾಗುತ್ತೆ, ಹೊಟ್ಟೆ ಹಸುವಾಗಲ್ಲ. ಹಾ <laughs> ಅದು ಸರಿನೇ ತಗ. ಹಾ <laughs> ತುಂಬ ಕುಕ್ಕೊಂಡು ಮಾತಾಡ್ತಿರೋದು ನೋಡು ಎರಡು. ಹೋಗಿ ಊಟ ಮಾಡೋಣ, ಹೊಟ್ಟೆ ಹಶ್ವಾಗೈತಿ. ಬಂದ್ಲು ನೋಡಮ್ಮ, ನೆನಸ್ಕೊಂತಿದ್ದಂಗೆ ಬಂದೇ ಬಿಟ್ಲು. ಓ ಏನ್ ಗೌರಿ ಇಲ್ಲೇ ನಿಂತ್ಕೊಬಿಟ್ಟೆ? ಹಾ ಎಲ್ಗೋಗಿದ್ದೆ ಇಷ್ಟೊತ್ತಿನ ತಕನ? ಹಾ ಎಲ್ಗೋ ಹೋಗಿದ್ದೆ, ಯಾಕಿವಾಗ? ಏನು ಇಲ್ಲಮ್ಮ, ಸುಮ್ಮನೆ ಕೇಳಿ ನಮ್ಮ. ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತಿನ ತಕನ? ಎಲ್ಲೋ ಹೋಗಿದ್ದೆ, ನಿಮ್ಗೆ ಯಾಕೆ ಮಾತಾಡ್ತಾ ಇದೀರಾ ಅಂತಾನೆ ಸುಮ್ಮನೆ ಮಾತಾಡ್ರಿ, ನನಗೆ ಹೊಟ್ಟೆ ಹೋಗಿ ಉಣ್ಬೇಕು. ಹೌದಾ, ಸರಿ ಆಯ್ತಮ್ಮ, ಹೋಗಿ ಊಟ ಮಾಡೋಗು, ಆಮೇಲೆ ಮಾತಾಡೋಣ. ಹಾ ಹೋಗ್ ಹೋಗ್ ಜಲ್ದು. ಹೋದ್ಲು ಕಣೆ ಲಸ್ಮಕ್ಕ, ಮುದ್ದೆ ಸೊರೆಗೆ ಮುದ್ದೆ ಇಲ್ದಿದ್ದಾಗ ಗೊತ್ತಾಗುತ್ತೆ ಅವಳಿಗೆ. ಹ್ಮ್ ಕೇಳ್ತಾಳೆ ನಿನ್ನ ಅಡ್ಗೆ ಪಡ್ಗೆ ಇಲ್ಲ ಅಂದ್ರೆ ಹೆಂಗೋ ಯಾರಿಗ್ ಗೊತ್ತು, ಈಗ ಹೋಗಿ ಅವಳಲ್ಲ ಕೇಳ್ತಾಳಿರು. ಹ್ಮ್ ಹೊಟ್ಟಸ್ತೈತೆ ಅಂತ ಬೇರೆ ಬಂದ್ಲು ಕುಣ್ಕುಣ್ಕೊಂಡು. ಇದೇನಪ್ಪ ಇದು, ಮುದ್ದೆ ತಪ್ಪಲೆ ಮುದ್ದೆ ಇಲ್ಲ, ಅನ್ನ ತಪ್ಪಲೆಗೆ ಅನ್ನ ಇಲ್ಲ, ಬರೀ ಸಾರು ಮಾತ್ರ ಐತೆ. ಇನ್ ನಾನು ಉಂಡಿಲ್ವಲ್ಲ, ಏನು ಇರ್ಸಿಲ್ವ ಇವರು, ಅಥವಾ ಏನು ಇನ್ನೂ ಅಡುಗೆ ಮಾಡಿಲ್ವಾ, ಮುದ್ದೆ ಅನ್ನ ಮಾಡಿಲ್ವಾ, ಬರೀ ಸಾರು ಮಾಡಿ ಕುತ್ಕೊಂಡವಳ ನಮ್ಮ ಅತ್ತಿಗೆ. ಹಾ ಇರು ಹೋಗಿ ಕೇಳೋಣ, ಯಾಕಿನ್ನ ಮುದ್ದೆ ಮಾಡಿಲ್ಲ ಅಂತಾನ. ಅತ್ಗೆ ಅತ್ಗೆ ಏನಿದು, ಇನ್ನೂ ಅಡುಗೆ ಮಾಡಿಲ್ವಾ ನೀವು, ಮುದ್ದೆ ಅನ್ನ ಏನು ಇಲ್ಲ? ಹಾ ಲಸ್ಮಕ್ಕ ಕರೀತಾ ನೋಡಿ. ಕರೀಲಿ ಕರೀಲಿ, ಸುಮ್ಮನಿರು, ಕೇಳಿಸ್ತಾಳ ಹಂಗೆ ಸುಮ್ಮನೆ ಕೂತಿರ್ತೀನಿ. ಅದ್ಕೆ ಅದ್ಕೆ ಕರಿತಾರದ್ ಕೇಳಿಸ್ತಿಲ್ವಾ? ಅಯ್ಯೋ ಬಿಡೆ ಭಾಗ್ಯಮ್ಮ, ಏನ್ ಮಾಡಕ್ಕಾಗುತ್ತೆ, ನಮ್ಮ ಮನೆ ಬರ ಇದ್ದಂಗ ಆಗುತ್ತೆ ಅಷ್ಟೇನೆ. ಹಾ <laughs> ಅದು ಸರಿನೇ ತಗ, ನಮ್ಮ ಮನೆ ಬರ ಇದ್ದಂಗೆ ಆಗೋದು, ನಮ್ಮ ಮನೆ ಬರದಾಗೆ ಏನ್ ಬರ್ದಿರುತ್ತೋ ಅದೇ ಆಗೋದು. ಹಾ ಮಾಡೋದ್ ಮಾಡ್ತೀವಿ, ಒಳ್ಳೆ ಪುಣ್ಯದ ಕೆಲಸ ಮಾಡ್ಬೇಕು. ಹಾ ಪುಣ್ಯದ ಕೆಲಸ ಮಾಡಕ್ ಆಗದಿದ್ರು ಪರವಾಗಿಲ್ಲ, ಪಾಪದ ಕೆಲಸ ಅಂತೂ ಮಾಡಕ್ ಹೋಗ್ಬಾರ್ದು ಯಾರನ್ನು. ಹಾ ಕಣಮ್ಮ, ಕೆಲವರು ಪಾಪದ ಕೆಲಸ ಮಾಡಿನೂ ಹಾ ಅದ್ ಹೆಂಗಿರ್ತಾರೋ ಏನ್ ಕತ್ಯ. ಹಾ ಅಲ್ಲ, ಅವ್ರ ಕೈಯಾಗೆ ಒಳ್ಳೆ ಕೆಲಸ ಮಾಡಕ್ ಆಗದಿದ್ರು ಪರವಾಗಿಲ್ಲ, ಇನ್ನೊಬ್ರಿಗೆ ಕೆಟ್ಟದ್ ಮಾತ್ರ ಬಯಸಬಾರ್ದು. ಹಾ, ಆ ಇನ್ನೊಬ್ರಿಗೆ ಕೆಟ್ಟದ್ ಬಯಸಿದ್ರೆ ಅದು ನಮಗೆ ಸುತ್ಕೊಂಬತ್ತೆ. ಹಾ, ಅದು ಕೆಲವ್ರಿಗೆ ಅರ್ಥ ಆಗಲ್ಲ. <laughs> ನಾನು ಅವಾಗಿಂದ ಹೊರಚ್ಕೊಂತ ಇದೀನಿ, ಇವರು ಮಾತಾಡ್ಕೊಂಡು ಕುಕ್ಕೊಂಡವ್ರು ಹೊಲ್ಕಿಸ್ಕೊಂಡು. ಹ್ಮ್, ಕೂಗೋದು ಕೇಳಿಸಿರ್ ಕೇಳಿಸ್ತಾಳ ನಂಗೆ ಕುಕ್ಕೊಂಡಿದ್ದಾರೆ. ಹ್ಮ್, ಅತ್ಗೆ ಅತ್ಗೆ <coughs> ಏನ್ ಗೌರಿ ಕರ್ದ್ಯಾ? ಕರೀಲಿಲ್ಲ, ಅವಾಗಿಂದನ ಅರ್ಚ್ಕೊಂತ ಇದೀನಿ ನಾಯಿ ತರ. ಕೇಳಿಸ್ತಾ ಇಲ್ವಾ ನಿಮ್ಗೆ? ಅಯ್ಯೋ, ಇದ್ಯಾಕೆ ಗೌರಿ ನಾಯಿ ತರ ಅರ್ಚ್ಕೊಂತ ಇದ್ಯಾ? ಮನುಷ್ಯ ತರಾನೇ ಕೂಗಿದ್ರೆ ಏನೋ ಲಸ್ಮಕ್ಕ ಮಾತಾಡಲ್ವಾ? ನಾಯಿ ತರಾನೇ ಅರ್ಚ್ಕೋಬೇಕಾ? ನಾನು ಮನುಷ್ಯ ತರಾನೇ ಅರ್ಚ್ಕೊಂತ ಇದೀನಿ ಅವಾಗಿಂದ, ಕೇಳಿಸ್ತಾಲೇನೆ. ಇಬ್ರು ಸುಮ್ಮನೆ ಹಿಂಗೆ ಅಲ್ಕಿಸ್ಕೊಂಡ್ ಮಾತಾಡ್ಕೊಂಡ್ ಕುಕ್ಕೊಂಡಿದ್ದೀರಲ್ಲ. ಹಾ, ಏನತ್ಗೆ ಕೇಳಿಸ್ಲಿಲ್ವಾ ನಾನು ಕರೆದಿದ್ದು? ಅಯ್ಯೋ, ನಿಧಾನ ಕೇಳ್ತಾಯಿ, ಕೇಳಿಸುತ್ತೆ ನನ್ಗೂನು, ಕಿವಿ ಚೆನ್ನಾಗೇ ಇದಾವೆ, ನಾನೇನ್ ಕಿವಿಡಿ ಅಲ್ಲ. ಏನ್ ಹೇಳು? ಏನು ಇಲ್ಲ. ಯಾಕೆ ಇನ್ನ ಮುದ್ದೆ ಅನ್ನ ಏನು ಮಾಡಿಲ್ವಲ್ಲ, ಬರೀ ಸಾರು ಮಾತ್ರ ಐತೆ. ಹಾ, ಅಯ್ಯೋ, ಎಲ್ಲ ಮಾಡಿದ್ದೆ ಕಣೆ, ಎಲ್ಲ ಖಾಲಿ ಆಯ್ತು. ಎಲ್ರು ಊಟ ಮಾಡಿದ್ವಿ, ಖಾಲಿ ಆಯ್ತು. ಯಾಕೆ ಎಲ್ರು ಊಟ ಮಾಡಿದ್ರಿ? ಎಲ್ಲಿ? ಅಲ್ಲ, ನೀವೆಲ್ರು ಊಟ ಮಾಡಿರ್ಬೋದು, ನಾನು ಊಟ ಮಾಡಿದ್ನಾ? ನಾನಿನ್ನು ಊಟನೇ ಮಾಡಿಲ್ಲ, ಅದೇಂಗ್ ಖಾಲಿ ಆಗ್ಬಿಡುತ್ತೆ? ಹಾ, ಅಯ್ಯೋ, ನೀನೊಬ್ಳಿದ್ಯಾ ಅಲ್ವಾ? ಅಯ್ಯೋ, ನಾನು ಮರ್ತೇ ಬಿಟ್ಟಿದ್ದೆ ಕಣೆ ಗೌರಿ. ಹಾ, ನಾನು ಮೂವರಿ ಮಾತ್ರ ಮಾಡಿದ್ದೆ. ನಿಮ್ಮ ಅಣ್ಣನ ಊಟ ಮಾಡಿದ್ರು, ನಾನು ಊಟ ಮಾಡಿದೆ, ನಿಮ್ಮ ಅಮ್ಮನ ಊಟ ಮಾಡಿ ಎಮ್ಮೆ ಕಟ್ಟಾಕ್ ಬರ್ತೀನಿ ಅಂತ ಹೊಲ್ತಕ್ ಹೋಗೈತಿ. ನಾನೇನ್ ಮಾಡೋಣ ಹೇಳು? ಹಾ, ಈಗ ನನಗೆ ಮಾಡಕ್ಕೂ ಆಗಲ್ಲ. ಹಾ, ಸೂರ್ಯ ಬೇರೆ ಎದ್ದಿದ್ದಾನೆ, ಈಗೆಲ್ಲ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಯಾನ ಅವ್ನ್ ಮಂಜ, ಕರ್ಕೊಂಡ್ ಬರ್ತಾನೆ ಈಗ. ಹಾ, ನನ್ ಕೈಲಿ ಮಾಡಕ್ ಆಗಲ್ಲಮ್ಮ. ಆ, ಇದೇನತ್ಗೆ ನಾನು ಇಲ್ಲಿರೋದು ನೀವು ಮರ್ತೇ ಬಿಟ್ಟಿದ್ದೀರಾ? ಇಷ್ಟ್ ದಿನ ಗನ್ವಾದಾಗ ಮಾಡಿತ್ತಿದ್ರಿ, ಇವಾಗ ಏನಾಯ್ತು? ಹಾ, ಏನಾಯ್ತು ಅಂದ್ರೆ, ಹಾ, ನನಗ್ ಗೊತ್ತಿಲ್ಲಮ್ಮ. ನಾನು ಮೂವರ್ಗೆ ಮಾಡೋದು ಇನ್ಮೇಲೆ, ನಾವು ಎಲ್ಲರಿಗೂ ಮಾಡಿಕ್ಕಕ್ಕಾಗಲ್ಲ. ಬೇಕು ಅಂದ್ರೆ ನೀನೇ ಮಾಡ್ಕೊಂಡು ಉಣ್ಬೋದು. ಹ್ಮ್, ಯಾಕೆ ಇಷ್ಟ್ ದಿನ ಮಾಡಿಕ್ತಿದ್ರಿ ತಾನೆ ಅವತ್ತಿಂದ ನಾನು ಬಂದಾಗಿಂದನ? ಇವಾಗ ಏನಾಯ್ತು, ಯಾಕೆ ಮಾಡಿಕ್ಕಲ್ಲ ನನಗೆ? ಹಾ, ನಾನು ಈ ಮನೆ ಮಗಳು ತಾನೆ, ನನಗೇನೇನು ನೀವೇನೇನೇನು ನಿಮ್ಮ ಅಪ್ಪನ ಮನೆಯಿಂದ ತಂದು ಮಾಡಿಕ್ಬೇಡ್ರಿ, ನಮ್ಮ ಅಪ್ಪನ ಮನೆ ತಾನೆ, ಮಾಡಿಕ್ಕದ ಕಲ್ತ್ಕೊಳ್ರಿ. ನಮ್ಮಮ್ಮ ಹೇಳೈತಾನೆ ಇಲ್ಲೇ ಇರ್ತಾಳೆ ಗೌರಮ್ಮ ಅಂತಾನ. ಮತ್ತೆ ಏನ್ ನಿಮ್ದು? ಹಾ, ನಮ್ಮಮ್ಮ ಬರ್ಲಿ ಇರ್ರಿ ಹೇಳ್ತೀನಿ. ಹೌದಮ್ಮ, ಮನೆ ಮಗಳೇನೆ, ಆದ್ರೆ ನೀನು ಎಂತ ಕೆಲಸ ಮಾಡಿದ್ಯ ಅಂತ ನಮಗೂ ಗೊತ್ತೈತಿ. ಯಾರ ಸಂಘಕ್ಕೆ ಸೇರಿ ಇಂಥ ಎಲ್ಲ ಕೆಲಸ ಮಾಡ್ತೀಯಲ್ಲ. ಅಲ್ಲ, ನಿನ್ಗೆ ಎಷ್ಟ್ ಸಲನ ಹಿಂಗೆ ತೊಂದರೆ ಆದ್ರೂ ನೀನಂತೂ ಬುದ್ಧಿ ಕಲೀಲೇ ಇಲ್ವಲ್ಲ. ನಾವೇನ ನೀನ್ ಬುದ್ಧಿ ಕಲ್ತ್ಕೊಂಡ್ ಚೆನ್ನಾಗಿರ್ಲಿ ಅಂತ ಬುದ್ಧಿ ಹೇಳಿದ್ರೆ ನಮ್ಮನ್ನೇ ಬೈತೀರಾ ನೀನು ನಿಮ್ಮ ಅಮ್ಮನ ಸೇರ್ಕೊಂಡು. ಹಂಗಿದ್ಮೇಲೆ ನಾವ್ಯಾಕೆ ನಿಮಗೆ ಅಡ್ಗೆ ಮಾಡಿಕ್ಬೇಕು? ಹಾ, ಅಡ್ಗೆನು ಮಾಡಲ್ಲ ಏನು ಮಾಡಲ್ಲ. ನಿಮ್ಮ ಅಣ್ಣನೇ ಹೇಳವ್ರಿ ಮಾಡಬೇಡ ಇನ್ಮೇಲೆ ಗೌರಿಗೆ ಅಂತನ. ಅದಕ್ಕೆ ನಾನು ಅಡ್ಗೆ ಮಾಡಕ್ ಹೋಗಲ್ಲ ಇನ್ಮೇಲೆ, ನೀನೇ ಮಾಡ್ಕೊಂಡು ಉಣ್ಣಂಗಿದ್ರೆ ಉಣ್ಣು, ಇಲ್ಲ ಅಂದ್ರೆ ನೋಡು ಏನ್ ಮಾಡ್ತೀಯಾ ಅಂತನ. ಹಾ, ಮಾಡಿರೋ ತಪ್ಪನ ಒಪ್ಕೊಂಡು ನಿನ್ ಗಂಡನ ಅತ್ತೆನು ಕಾಲಿಗೆ ಬಿದ್ದು ಅವ್ರ ಸೇವೆ ಮಾಡು ಹೋಗಿ, ಮರ್ಯಾದಿನಾದ್ರೂ ಉಳಿಯುತ್ತೆ. ಸುಮ್ನೆ ಈ ತರ ಜೀವನ ಮಾಡಿದ್ರೆ ಯಾರಿಗೂ ನೆಮ್ಮದಿ ಇರಲ್ಲ. ನಮ್ಮ ಮರ್ಯಾದಿನೇ ಹೋಗುತ್ತೆ, ನಿಂದು ಹೋಗುತ್ತೆ. ಹಾ, ಸುಮ್ನೆ ಇಲ್ಲಿ ತವ್ರ ಮನೆಗಿದ್ದು ನಮ್ಮ ಮರ್ಯಾದೆ ಕಳಿಬೇಡ.
ಓಹೋ, ನಾನು ಇಲ್ಲಿ ಬಂದಿರೋದಕ್ಕೆ ನಿಮ್ಗೆ ಹೊಟ್ಟೆ ಉರಿತೈತೆ ಅಲ್ವಾ? ನನಗೆ ಮಾಡಿಕ್ಬೇಕಾಗುತ್ತೆ ಅಂತಾನ ಹೋಗ್ಲಿ ಗಂಡನ ಮನೆಗೆ ಅಂತಾನ ಹಿಂಗೆ ಅಡ್ಗೆ ಮಾಡ್ದಂಗೆ ಎಲ್ಲ ಖಾಲಿ ಮಾಡಿಕ್ಕಿದ್ದೀರಾ? ಓಹೋ, ದೊಡ್ಡದಾಗಿ ಬುದ್ಧಿ ಹೇಳಕ್ ಬರ್ತಾರೆ. ಮನೆಗೆ ಬಂದಿರೋ ಮಗಳಿಗೆ ಸರಿಯಾಗಿ ಅಡ್ಗೆ ಮಾಡಿಕಕ್ಕೂ ಆಗ್ತಿದ್ರೆ ಬುದ್ಧಿ ಬೇರೆ ಹೇಳ್ತಾರೆ. ಮೊದ್ಲು ನೀವು ನೆಟ್ಟಗಿದ್ದೀರಾ ನೋಡ್ಕೊಳ್ರಿ, ಆಮೇಲೆ ನಮಗೆ ಬುದ್ಧಿ ಹೇಳಿವ್ರಂತೆ. ಅಲ್ಲ, ನಮ್ಮ ಅಣ್ಣಯ್ಯ ಹಿಂಗಾಗಕ್ಕೆ ನನ್ನ ಮೇಲೆ ದ್ವೇಷ ಮಾಡೋದಕ್ಕೆ ನೀವೇ ಕಾರಣ. ಅವನಿಗೆ ಇಲ್ದೇ ಇರೋದೆಲ್ಲ ಹೇಳ್ಕೊಡೋದು ನೀವೇನೆ. ಏ ಗೌರಿ, ಯಾಕೆ ಹಂಗ್ ಮಾತಾಡ್ತೀಯ? ಲಸ್ಮಕ್ಕೇನು ನಿನ್ಗೆ ಕೆಟ್ಟದಾಗ್ಲಿ ಅಂತ ಬಯಸಲ್ಲ, ನೀನ್ ಚೆನ್ನಾಗಿರ್ಬೇಕು ಅಂತ ಬಯಸೋದು. ಹಾ, ನೀನು ಚೆನ್ನಾಗಿರ್ಬೇಕು, ನಿನ್ ಗಂಡನ ಮನೆಯವರು ಚೆನ್ನಾಗಿರ್ಬೇಕು, ಎಲ್ರ ಜೊತೆನೂ ನೀನು ಹೊಂದ್ಕೊಂಡು ಹೋಗ್ಬೇಕು ಅನ್ನೋದೇ ಲಸ್ಮಕ್ಕ ಮತ್ತೆ ಸೀಣಾಯಿಂದು ಆಸೆ. ಆದ್ರೆ ಏನ್ ಮಾಡ್ತೀಯ, ಅವ್ರ ಮಾತೇ ನೀನ್ ಕೇಳ್ತಾ ಇಲ್ಲ. ಅವ್ರೇನೇ ಹೇಳಿದ್ರು ಸುಮ್ನೆ ಬರೀ ತಪ್ಪಾಗಿ ತಿಳ್ಕೊಂತೀಯ. ಹಾ, ನಿನ್ ಜೀವನ ಚೆನ್ನಾಗಿರ್ಲಿ ಅಂತನ ಇವ್ರೇನೋ ಬುದ್ಧಿ ಹೇಳಿದ್ರೆ ಅವ್ರ ಮೇಲೆ ರೇಗಾಡ್ತೀಯಲ್ಲಿ. ಎಷ್ಟ್ ದಿನನಾದ್ರೂ ತವ್ರ ಮನೆಗಿದ್ರೆ ಬೆಲೆ ಇರಲ್ಲ. ಸುಮ್ನೆ ಹೋಗು. ಭಾಗ್ಯಮ್ಮ, ನೀನೇನು ಬುದ್ಧಿ ಹೇಳಕ್ ಬರ್ಬೇಡ, ಸುಮ್ನಿರು. ಹಾ, ನೀನು ನಮ್ಮ ಅತ್ತಿಗೆ ಪರವಾಗಿ ಮಾತಾಡೋ ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ನಿನ್ಗೂನು ಹಿಂಗೆ ಗಂಡ ಬಾಯ್ಗೆ ಬಂದಂಗೆ ಬೈದು ಮನೆಯಿಂದ ಆಚೆಗೆ ಹಾಕಿದ್ರೆ ಗೊತ್ತಾಗೋದು. ಹಾ, ಅದ್ರ ಕಷ್ಟ ಹೆಂಗಿರುತ್ತೆ ಅಂತಾನೆ. ಯಾಕೆ ನಿನ್ ಗಂಡ ನಿನ್ನೆಂದುನು ಒದ್ಯೋದು ಮನೆಯಿಂದ ಆಚೆಗೆ ಹಾಕೋದು ಮಾಡಲ್ವಲ್ಲ, ಅದಕ್ಕೆ ಹಿಂಗೆ ಹೇಳ್ತಾ ಇದ್ಯಾ. ಹಾ ಗೌರಿ, ಸಾಕು, ಅವಳಿಗೆ ಬುದ್ಧಿ ಹೇಳ್ಬೇಡ. ಅವಳು ನಿನ್ನಂಗೆ ಅಂತ ಕೆಲಸ ಎಲ್ಲ ಮಾಡಕ್ ಹೋಗಲ್ಲ. ಗಂಡ ಮನೆಯಿಂದ ಆಚೆ ಆಗ ಆಚೆಗೆ ಹಾಕಂತ ಕೆಲಸ ಮಾಡಲ್ಲ. ಗಂಡ ಹೆಂಡತಿ ಅಂದ್ಮೇಲೆ ಸಂಸಾರ ಅಂದ್ಮೇಲೆ ಒಂದ್ ಮಾತು ಬರ್ತವೆ ಹೋಗ್ತವೆ, ಜಗಳನೂ ಆಗ್ತವೆ. ಆದ್ರೆ ಇಂಥ ಕೆಲಸ ಯಾರು ಮಾಡಬಾರ್ದು. ಅಲ್ಲ, ಸ್ವಂತ ಮಗನೇ ಮಗನೇ ಅವನು, ಜಿಲೇಬಿ ಮಗ ಬೇರೆ ಅಲ್ಲ, ನಿನ್ ಮಗ ಬೇರೆ ಅಲ್ಲ, ನಿನ್ ಗಂಡಗ್ ಹುಟ್ಟಿರೋ ಮಗನೇ ಅವನೇನೆ ನೀನು ಕಿಡ್ನಾಪ್ ಮಾಡ್ಸಿದ್ಯಲ್ಲ, ನಿನಗಿನ್ ಎಷ್ಟು ಅಸೂಯೆ ದ್ವೇಷ ಇರ್ಬೇಕು ಹೇಳು ನಿನ್ ಮನಸ್ನಾಗೆ. ಹಾ, ಅದಕ್ಕೆ ಮತ್ತೀಗ ನಿನ್ ಬುದ್ಧಿ ಗೊತ್ತಾಗಿನೇ ನಿನ್ ಗಂಡನು ನಿಮ್ಮ ಅತ್ತೆನೂ ಮನೆ ಬಿಟ್ಟು ಕಳ್ಸಿರೋದು. ಮನೆ ಬಿಟ್ಟು ಕಳ್ಸಿರು ಅಂತ ಹೇಳಿ ಆ ಪಾಪನ್ ಕಿಡ್ನಾಪ್ ಮಾಡಿ ಎಷ್ಟೆಲ್ಲ ಅವಾಂತರ ಮಾಡಿದ್ಯಾ ನೀನು. ಇನ್ನನಾದ್ರೂ ಸ್ವಲ್ಪನೂ ಬುದ್ಧಿನೇ ಕಲ್ತಿಲ್ವಲ್ಲ ನೀನು. ಹಾ, ಇಂತೊಳಗೋಗಿ ನಮ್ಮತ್ತೆ ಮನೆ ಕರ್ಕೊಂಬಂದು ಮಾಡಿಕೊ ಅಂತ ಹೇಳ್ತೈತಲ್ಲ, ನಾವೆಂಗ್ ಅದೆಂಗ್ ಮಾಡಿಕ್ ಬಿಡ್ತೀವಿ? ಹಾ, ನಾನ್ ಮಾಡಲ್ಲ ಇನ್ಮೇಲೆ ನಿನ್ ಗಡಿಗೆನ. ಈಗೇನ್ ನೀವು ಅಡ್ಗೆ ಮಾಡಿಕ್ತಿರೋ ಇಲ್ವೋ ಅಷ್ಟೇ ಹೇಳ್ರಿ, ಅಷ್ಟೇನೆ. ನಿಮ್ಮ ಉಪದೇಶ ನನಗೇನ್ ಬೇಕಾಗಿಲ್ಲ, ನನಗೂ ಬುದ್ಧಿ ಐತಿ, ಯಾವಾಗ ಏನ್ ಮಾಡ್ಬೇಕು, ಯಾರ ಜೊತೆಗೆ ಹೆಂಗಿರ್ಬೇಕು ಅಂತಾನೆ. ಏ ನೋಡ್ದ ನೋಡ್ದೇನೆ ಭಾಗ್ಯಮ್ಮ, ಇಷ್ಟೆಲ್ಲ ಬುದ್ಧಿ ಹೇಳಿದ್ರು ಇವಳು ಹೆಂಗ್ ದೌಲತ್ತಿಂದ ಮಾತಾಡ್ತಾಳೆ. ಹಾ, ನಾನ್ ಮಾಡಲ್ಲ ಕಣೆ ಗೌರಿ, ಅದೇನ್ ಮಾಡ್ತೀಯೋ ಮಾಡೋಗ್ ಹೋಗಿ. ಹಾ, ಅಲ್ಲ ಇಷ್ಟೆಲ್ಲ ನಾವು ಒಳ್ಳೆ ರೀತಿಲಿ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗಮ್ಮ ಅಂತ ಹೇಳ್ತಾ ಇದ್ರೆ, ಹಾ, ದಿಮಾಕ್ ತೋರಿಸ್ತೀಯ ದಿಮಾಕ. ನೀವ್ ಮಾಡ್ತಿದ್ರೆ ಹೊಟ್ಟೆ ಹೊತ್ತು ಬಿಡ್ರಿ, ನಾನೇ ಮಾಡ್ಕೊಂಡು ಹೋಗ್ತೀನಿ. ನಮ್ಮ ಅಮ್ಮ ಬರ್ಲಿ ಇರ್ರಿ ಹೇಳ್ತೀನಿ. ಹಾ, ಹೇಳೋಗು, ನಿಮ್ಮ ಅಮ್ಮಿಗಾದ್ರೂ ಮಾ ಹೇಳು, ಯಾರಿಗಾದ್ರೂ ಹೇಳು. ನಾವೇನೇನು ಇಲ್ಲಿ ಸುಮ್ಮನೆ ಕುಕ್ಕೊಂಡು ಓಡಾಡೋರ್ಗೆಲ್ಲನ ಮಾಡಿಕ್ಕಕ್ಕೆ ನಾವೇನೇನು ಇಲ್ಲಿ ಬಿಟ್ಟಿ ಬಿದ್ದಿಲ್ಲ. ಹಾ, ಏನೋ ಹೆಣ್ಮಕ್ಳಾದ್ಮೇಲೆ ತವ್ರ ಮನೆಗೆ ಎರಡು ದಿವಸ ಬಂದ್ರೆ ನಾವು ಖುಷಿ ಖುಷಿಯಿಂದ ಮಾಡಿರ್ತೀವಿ. ಹಿಂಗ್ ಪದೇ ಪದೇ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಬಂದ್ರೆ ಯಾರು ಮಾಡಿಕಲ್ಲ, ಯಾರು ಸಹಿಸ್ಕೊಂಬೋದು ಇಲ್ಲ. ಹಾ, ಅದು ಮಾಡ್ಬಾರ್ದು ಕೆಲಸ ಮಾಡ್ ಬಂದಿದ್ಯಲ್ಲ. ಅಯ್ಯಪ್ಪ, ಇವ್ ನೋದ್ಕೊಂಬರೋ ಅಷ್ಟೊತ್ತಿಗೆ ಸಾಕಾಗೋಯ್ತು. ಲೇ ಸೂರ್ಯ, ಎಷ್ಟು ಭಾರ ಇದೆಯಾ ನೀನು? ಅಸ್ಮತೆ ತಗ ನಿನ್ ಮಗುನ. ಅಯ್ಯಪ್ಪ, ಇವ್ ನೋದ್ಕೊಂಡು ಓಡಾಡಕ್ಕಾಗಲ್ಲಪ್ಪ, ಅಷ್ಟು ಭಾರ ಇದಾನೆ. ಹಾ ಹಾ, ಬೇಡ ಕಣೋ ಅಂದಂಗೆಲ್ಲ ಇವನೇ ಕರ್ಕೊಂಡೋಗೇನೆ, ತಿರ್ಗಾ ಎತ್ಕೊಂಡು ಓಡಾಡಕ್ಕಾಗಲ್ಲ ಅಂತಾನೆ. ನೀನ್ ತಿಂದು ಒಂದಿಟ್ಟು ದಪ್ಪಗಾಗು, ಅವಾಗ ಎತ್ಕೊಂಡು ಹೋಗ್ಬೋದು ನನ್ ಮಗನ್ನ. ಹಾ, ಕರ್ಕೊಂಬ.
ಏನೋ ಮಂಜ, ಉಂಡೆ ನಾಳೆನೇ ಸ್ಕೂಲ್ಗೆ ಹೋಗಲ್ವೇನೋ? ಅಯ್ಯೋ ಇಲ್ಲ ಕಣ್ಲಸ್, ಮತ್ತೆ ಇವತ್ ನಾನು ಹೋಗಲ್ಲ, ನನ್ಗೆ ಯಾಕ ಬೇದಿ ಆಗ್ತೈತಿ, ಅದಕ್ಕೆ ಹೋಗಲ್ಲ ನಾನು. ಹ್ಮ್ ಆಹಾ, ಬೇದಿ ಗೀದಿ ಅಂತ ನಾಟಕ ಮಾಡ್ತಾನೆ. ಗನವಾಗಿ ಓಡಾಡ್ತಾ ಇದೆಯಲ್ಲ, ಗನವಾದಂಗ ಇದೀಯಾ, ಇನ್ನೆಲ್ಲಿ ಬೇದಿ ಆಗುತ್ತೋ? ಅಯ್ಯೋ ಲಸ್ಮತ್ತೆ, ಅದು ಒಂದ್ಸಲ ಎರಡ್ ಸಲ ಆಗುತ್ತೆ, ಅದಕ್ಕೆ ನಾನು ಹೋಗಲ್ಲ. ಆ, ಇಷ್ಟೊತ್ತು ಬೆಳಗ್ಗೆ ಎರಡ್ ಸಲ ಆಗೈತೆ, ಇವಾಗಿನ್ನ ಆಗಿಲ್ಲ, ಈಗ್ಲಾಗ್ಲ ಅರ್ಜೆಂಟ್ ಆಗುತ್ತೋ ಏನೋ. ಅಯ್ಯೋ, ನನಗೆ ಆ, ಕಕ್ಕ ಮಾಡಕ್ ಹೋಗಂಗಾಗೈತಿ, ಆ, ನಾನು ಹೋಗ್ಬೇಕು, ಹೊಟ್ಟೆ ನೋಯ್ತೈತಿ ಅಮ್ಮ. ಅಯ್ಯೋ, <laughs> ಹೋಗು ಹೋಗು ಮಂಜ, ಆಮೇಲೆ ಇಲ್ಲೇ ಲಸ್ಮಕ್ಕರ್ ಮನೆಯಾಗೇನೆ ಮಾಡ್ಕೊಂಡ್ಬಿಟ್ಟಿಯ. ಹೊಡಗ್ ಹೊಡಗ್ ಹೊಡಗ್. ಅಯ್ಯೋ, ನಿಜವಾಗ್ಲೂ ಬೇದಿ ಆಗ್ತೈತಂತೆ ಅನ್ಸುತ್ತೆ ಕಣೆ ಲಸ್ಮಕ್ಕ. ಅದಕ್ಕೆ ಅವನು ಓಡೋಗದ್ ನೋಡು, ಚಡ್ಡಿ ಹಿಡ್ಕೊಂಡು ಇಲ್ಲಿಂದಾನೆ ಬಿಚ್ಕೊಂಡು ಓಡಾಡತ್ತ ಓಡೋಗ್ತಾ ಇದ್ದಾನೆ.